ಬ್ಯಾಂಕ್ ಎದಕ್ ಇಟ್ಟು ನೀನ 1 ಲಕ್ಷ ರೂಪಾಯಿ ಕೊಡಾಕಲ್ಲ ಏ ಬೈತ್ಯಾ?
ಏ ನಿಮ್ಮ ಅವನ.
ಅಲ್ಲ, ಬ್ಯಾಂಕ ತೆಗ್ದಿಲ್ಲ ಮಬ್ ಹಡ್ಸಿ ಮಕ್ಳ. ಇನ್ನ ಟೈಮ್ ಟೇಬಲ್ ಐತಿ ಇವ್ರಿಗೆ? ಯಾವತ್ತೊತ್ತಿಗೆ ಬರ್ತಾರ? 10:30 ಆಯ್ತು. ಅಲ್ಲ, ನೋನು ಸಾಕಾತ್ ಬಿಡು ಮಾರ. ಇವ್ರ ಸಂಬಂಧ ಎಲ್ಲಾ ಕೆಲಸ ನಿಂತ್ ಬಿಡ್ತಾವ ನೋಡಿ. ಏನ್ ಮಾಡಂಗಿಲ್ಲ, ಎಂತ ಬ್ಯಾಂಕ್ನಾರ ಇವ್ರು.
ಏ ಯಾವ ನೀ? ಸರಿ ಸರಿ, ಬ್ಯಾಂಕ್ ತೆಗಿಬೇಕ. ಏನ ಎನಿ ಕೈ ಹಚ್ಕೊಂಡ್ ಕೂತ್ರ ಹೆಂಗ ಆತದ? ಸರಿ ಸರಿ, ಬ್ಯಾಂಕ್ ತೆಗಿಬೇಕ ನಾ.
ಈಗ ಒಂದ್ ಎಟ್ ಹಾರಾಡತ್ತೀವೋ ನೀ? ಟೈಮ್ ಟೇಬಲ್ ಇಲ್ಲ ನಿನಗ? ಒಂದ್ ಮುಂಜಾನೆನೆ ಬಂದ್ ಕೂತನಪ್ಪ ಇಲ್ಲ.
ಟೈಮ್ ಕೇಳಕ್ ನೀ ಯಾರು ನನಗ್ ಹೇಳಾಕ?
ಏ, ಈ ಬ್ಯಾಂಕ್ನಾಗ ರೊಕ್ಕ ಇಟ್ಟನು ನಾನ.
ಓ, ಗೊತ್ತಾಗ್ಲಿಲ್ಲ. ಬರ್ರಿ, ಬ್ಯಾಂಕ್ ತಗೋತೀನಿ, ರೊಕ್ಕ ಕೊಡ್ತೀವಿ. ಸರಿ.
ಏ, ನೀ ನನಗ ಇಟ್ ಸೊಕ್ಕಿಲ್ಲ ಮಾತಾಡ್ತೀಯಾ? ಈ ಬ್ಯಾಂಕ್ನಾಗ ನಾ 1 ಲಕ್ಷ ರೂಪಾಯಿ ಇಟ್ಟನ್ನ, ನಮ್ಮಿಂತ್ರ ನಿಮ್ ಬ್ಯಾಂಕ್ ನಡಿತೈತಿ. ಎಷ್ಟೊತ್ತಿಗೆ ಅದು ಬರೋದು? ಟೈಮ್ ಟೇಬಲ್ ಇಲ್ಲ. ರೊಕ್ಕ ಅದ ಅಂದ್ರ ಹೆಂಗ ಮರ್ಯಾದ ಕೊಡ್ತಾರ ನೋಡು ಹಿಂಗೇನ್ ಮಕ್ಳು.
ಬರ್ರಿ, ಕುಂದ್ರ ಬರ್ರಿ. ಪಾಸ್ಬುಕ್ ಕೊಡ.
ತೋ.
ಎಷ್ಟ್ ಬೇಕು ಬಾ ರೊಕ್ಕ?
1 ಲಕ್ಷ.
ಏ, 1 ಲಕ್ಷ ಸತಿ ಕೊಡಂಗಲ್ಲ, 20,000 ಅಟ್ಟ ಕೊಡ್ತಿರುವ ನಾವ್.
ಯಾಕ, ನಮ್ ರೊಕ್ಕ ನಮ್ ಕೊಡಂಗಿಲ್ಲ? 10-20 ಕೊಡಾಕ ಸಂತಿ ಮಾಡಿನ?
ನಮ್ಗೆ ಏನು ಗೊತ್ತಿಲ್ರಿ, ನಮ್ಮ ಮ್ಯಾನೇಜರ್ ಬರ್ತಾರ, ಅವ್ರ ಜೊತೆ ಮಾತಾಡ್ಬಿಡ್ರಿ ನೀವು.
ಅಲ್ಲ, ಯಾರ್ಲೇ ಇವ್ರು? ನಮ್ ರೊಕ್ಕ ಕೊಡಾಕ ಅವ್ರು ಬರ್ತಾರ ಇವ್ರು ಬರ್ತಾರ ಅಂತಾರಲ್ಲ.
ನಮಸ್ಕಾರ ಸರ.
ಹಾ.
ನೀವ ನಾ ಮ್ಯಾನೇಜರ್?
ಇವ್ರ ನೋಡ್ರಿ ಮ್ಯಾನೇಜರ್.
ಹೆಂಗದ ನೋಡ, ದನಗಳು ವ್ಯಾಪಾರ ಮಾಡೋರ್ಗತ್ಲೆ ಕಾಣತಾನ.
ಹಂಗ ಅನ್ನಕ್ ಹೋಗ್ಬೇಡ್ರಿ, ಮೊದ್ಲ ಅವ ಸರಿ ಇಲ್ಲ.
ಅದು ಹೋಗ್ಲಿ ಬಿಡು ಮಾರ, ಅವ್ ಹೆಂಗಾರ ಅಲ್ತಕ ನಮ್ ರೊಕ್ಕ ನಮ್ಗ ಇಸುದ್ ಕೊಡ್ಸ.
ಹೋರ್ರಿ ಮ್ಯಾನೇಜರ್ ಕಡೆ.
ಒಳಗ್ ಬರ್ಲಿ ಸರ.
ಈ ಒಳಗ್ ಬಂದಿ, ಮತ್ತೆ ಒಳಗ್ ಬಂದಿ ಕೇಳ್ತಿ. ಬಾ ಕುಂದ್ರ ಬಾ. ಏನೇನ್ ಸಮಸ್ಯೆ?
ಸಮಸ್ಯೆ ಹೇಳಕ್ ನಾ ಏನ್ ದವಾಖಾನಿಗ್ ಬಂದಿನ? ನನ್ನ ರೊಕ್ಕ ಕೊಡ.
ಚಾನಲ್ ತಾ.
ತಗೋ.
ಹಾ, 1 ಲಕ್ಷ ಬೇಕಾ?
ಹಾ ರೀ, 1 ಲಕ್ಷ ರೂಪಾಯಿ ಬೇಕ. ಅದಕ್ಕೆ ಯಾಕೆ ಬಾಯ್ ತೆಗಿತೀರಿ? ಬಾಯ್ ಮುಚ್ಚ, ಬಾಯ್ ನೊಣ ಹೋಗಿದ್ದಾವ.
ನೋಡ್ರಿ, 1 ಲಕ್ಷ ಅಂತೂ ಕೊಡಕ್ ಆಗಂಗಿಲ್ಲ, ನಮ್ ಕಡೆ ಲಿಮಿಟ್ ಐತಿ. 20,000 ರೂಪಾಯಿ ಕೊಡ್ತೀವಿ, ಒಯ್ರಿ.
ಹಾ, 20,000? ನನ್ನ ರೊಕ್ಕ ಕೊಡಕ್ ನನಗ ಹಿಂಗ?
ನೋಡ್ರಿ, ನಾವು ಬ್ಯಾಂಕ್ನಾಗ ದಿವಸ 20,000 ಕೊಡ್ಬೇಕು ಅನ್ನೋದು ರೂಲ್ಸ್ ಐತಿ, ನಾವೇನ್ ಮಾಡಕ್ ಬರಂಗಿಲ್ಲ.
ನಮ್ ಚಪ್ಪಲ್ ತೊಂದ ನಾವ ಬಡ್ಕೋಬೇಕ, ಯಾಕಂದ್ರ ನಮ್ ಬ್ಯಾಂಕ್ ಅಂತ ರೊಕ್ಕ ಇಟ್ಟಿವಲ್ಲ ಇಲ್ಲಿ. ನೀವ್ ಮಾತಾಡಾರ.
ಏ ಕ್ಲರ್ಕ, ಬಾಯಿಲ್ಲ.
ಏನ್ರಿ ಸರ?
ನಮ್ಮ ಮ್ಯಾನೇಜರ್ಗೆ ಏನು ಅಂದ್ರ ಆಗಲೇ ಒದ್ರು ಒದ್ರು ಮಾಡ್ತಾನ ಮಾತ್ರ ಉದ್ದಗದ ಬಕ್ಷ ನೀರಲ್ಲ. ಏನಾತ್ರಿ ಸರ?
ಬಾಯ್ ಇದು ತಗೋ, ಫೈಲ್ ತಗೋ. ಅವ್ ಯಾರ್ಯಾರು ಕಟ್ಬೇಕದಾವಲ್ಲ ಅವ್ರು ಫೋನ್ ನಂಬರ್ ಅದಾವ ಇಲ್ಲಿ, ಆ ಫೋನ್ ಐತಿ ಚುಟ್ರಿಗೆ ಕರ್ಸ, ಯಾಕಂದ್ರೆ ಬ್ಯಾಂಕ್ನಾಗ ಮೊದ್ಲು ಅಮೌಂಟ್ ಇಲ್ಲ. ತಗೋ, ಆ ಕೆಲಸ ಮಾಡೋ ಪಟ್ನ.
ಸರ, ರಿಕವರ್ ಆಫೀಸರ್ ನೋಡ್ಕೊತಾರ ಬಿಡ್ರಿ ಸರ.
ಏ ಹೋಗ್ಲಿ, ಎಲ್ಲಿ ಹೋಗ್ಯಾರ ನಮ್ಮ ಮಂಗ್ಯಾನ ಮಕ್ಳು ಅವ್ರ? ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಇಟ್ರ. ಹೋಗ್ಲಿಪ್ಪ, ಮಕ ಏನ್ ನೋಡ್ತಿ ಹೋಗ.
ನಮ್ಮ ಮ್ಯಾನೇಜರ್ ಏನು ಅಂದ್ರ ಪ್ರೀತಿನಾತನ.
ನಮ್ ರೊಕ್ಕದ ಏನಾದ್ರಿ ಸರ?
ಹೇಳಿನಲ್ಲಪ್ಪ, 20,000 ಕೊಡ್ತೇನೆ ತೊಗೊಂಡ್ ಹೋಗ.
ಏ ನನಗ 1 ಲಕ್ಷ ರೂಪಾಯಿ ಬೇಕ್ರಿ. 20,000 ತಗೊಂಡ್ ನಾ ಏನ್ ಮಾಡ್ಲಿ?
ಈಗ ಆಗಂಗಿಲ್ಲ, 20,000 ಅಟ್ಟ ನೋಡಪ್ಪ ಈಗ.
ಏ 1 ಲಕ್ಷ ಬೇಕ್ ನಮಗ.
ಇಲ್ಲಪ್ಪ, ಅಷ್ಟನ್ನ ಹೇಳುದು ಕೇಳ, 20,000.
ಬ್ಯಾಂಕ್ ಎದಕ್ ಇಟ್ಟು ನೀನ 1 ಲಕ್ಷ ರೂಪಾಯಿ ಕೊಡಾಗಲ್ಲ ನನಗ.
ಏ ನಿಮ್ಮ ಅವನ
ಏ ಬೈತ್ಯಾ?
ಆಶೀರ್ವಾದ ನನ್ ಮ್ಯಾಗಿರ್ಲಿ, ಸುಮ್ ಹೋಗಿ ಈಗ ತಲಿ ಕರ್ಮ ಮಾಡ್ಬೇಡ ಹೋಗ.
ಏ ಮತ್ತ ನಮಗ್ ರೊಕ್ಕ.
20,000 ಕೊಡ್ತೈತಿ ಸರ, ನಾ ಹೇಳಾಕತ್ತೀನಿ ತಿಳ್ಕೊರಿ. ಮೊದ್ಲ ನಾ ಅಡತೇಪಿ ಅದನ್ನ 20,000 ಕೊಡ್ತೈತಿ ತಗೊಂಡ್ರ. ಏ ಕ್ಲರ್ಕ, 20,000 ಚೆಕ್ ಬರ್ತದೆ, ಇದನ್ನ ಪಾಸ್ ಮಾಡೋದು.
ಸರ ಚಾನಲ್ ಎಲ್ತ್ರಿ ಸರ?
ಅಲ್ಲೈತ್ ನೋಡ್ರಿ.
ಸರ ಪೆನ್ನಿಗೆ ದಾರ ಕಟ್ಟಿಲ್ರಿ ಯಾಕ್ರಿ?
ಯಾರ ತೊಗೊಂಡೋದ್ರ ಏನ್ ಮಾಡುದು ಮರ?
ಅಲ್ರಿ ಸರ, ನಿಮ್ಮ ನಂಬಿ ಅವ್ರು ಲಕ್ಷ ಗಂಟ್ಲೆ ರೊಕ್ಕ ಹಾಕಿರ್ತೀವಿ, ಅದೊಂದು ಪೆನ್ 5 ರೂಪಾಯಿ ಪೆನ್ ಬರೇ. ಏ ಅಡ್ತ ಬ್ಯಾಂಕ ಬಿಡ್ರಪ್ಪ ಇದು ನಿಮ್ಮ ಕರನ.
ಸರ ಪಾಸ್ಬುಕ್ ತಗೋರಿ, ರೊಕ್ಕ ಕೊಡ್ರಿ ನಮ್ಮ.
2000 ಎಷ್ಟದಾವ್ರಿ ಇದ್ರಾಗ?
ಸರ 2000 ಅಲ್ರಿ, ಪ್ರಜ್ವಲ್ನ 3000ದ ವಿಡಿಯೋ.
ಏ ಮಂಗ್ಯಾನ ಮಗಳ, ನಾವ್ ಇರುದು ಹೇಳುದು ಪಾಸ್ಬುಕ್ನ್ಯಾಗ ರೊಕ್ಕ 2000 ಅದಾವ ಅಂತಂದ, ನೀ ಏನೇನು ಹೇಳ್ತೀಯಲ್ಲೋ ಮರ.
ಹೌದ್ರಿ ಸರ, ನಾ ನಿನ್ನ ರಾತ್ರಿ ಅದ ಗುಂಗನಾಗಿದ್ದೀನಿ ನೋಡ್ರಿ.
ಅಲ್ಲಿ ಹೋಗಿ ಮ್ಯಾನೇಜರ್ ಕಡೆ ಸಹಿ ಮಾಡಿಸ್ಕೋ.
ಹ್ಞೂ ರೀ, ಆಯ್ತಾಳ್ರಿ.
ಹೋಗಿ ಬರ್ರಿ.
ಚೇಸ್ ಲೇ ಲೇ, ಹಂಗ್ಯಾ ಕುಡಿಯತ್ತಿಲಿ?
ಏ ಮಾವನ ಮುಂದೆ ರೆಸ್ಪೆಕ್ಟ್ ಕೊಡಾತ್ ನಮ್ಮ.
ಏನ್ ಮಾವ ಮುಂದೆ ರೆಸ್ಪೆಕ್ಟ್ ಕೊಡ್ತೀನಿ, ಎಲ್ಲ ಹಾಗೆ ಹೋಗೈತಿ.
ಇಲ್ಲ ಬಿಡು ಅಮ್ಮ.
ಏ ಅವ್ರ ಕಟ್ಬಾಕ್ಯಾರ್ದ ಏನ್ ಮಾಡಿದ್ವ?
ಸರ ಹಚ್ಚಿನ್ರಿ, ಆ ಮಂಜ ಏನು ಫೋನೇ ಐತೇವಲ್ಲಿ ಅನ್ರಿ ಸರ ನಂದ.
ಫೋನ್ ಎತ್ತವಲ್ಲ ನಿಂದವ? ತಾಯಿಲ್ ನಂಬರ್ ತಾಯಿಲ್ ನಾಸ್ತಾನ ಒಂದ.
ಸರ ಇಲ್ಲಿ ಬುಕ್ದಾಗ ಐತಿ ತೊಗೊಂಬಿಡ್ರಿ ಸರ.
ತಾಯಿಲ್ ಯಾವ್ದ ನಂಬರ್?
ಇಲ್ಲಿ ಐತಿ ನೋಡಿ ಸರ್.
ಆಯ್ತಾ. ಹಲೋ ಮಂಜ, ಎಲ್ಲಿದೀಯ? ಅದೇನ್ ಲೋನ್ ಕಟ್ಬಾಕಿದೇನು ವಿಚಾರ ಮಾಡೇ ಇಲ್ಲ ಅದನ್ನ? ಎಲ್ಲಿದೀಗ? ಬಾ ಇಲ್ಲಿ ನೆಟ ಬ್ಯಾಂಕಿಗೆ ಬಾ. ಹಾ ಬಾ.
ಹಲೋ ರೀ ಸರ್. ಹ್ಞೂ ಸರ್, ಹಾಂ ಬನ್ನಿ ಸರ್, ಬನ್ನಿ ಬನ್ನಿ ಸರ್. ಲೇ ಸಂಗ್ಯಾ, ಮೊನ್ನೆ ಅವು 3000 ವಿಡಿಯೋ ನೋಡಿ ಅಲ್ಲಿ.
ಯಾವ ಮಾವ, ನನಗೇನು ಗೊತ್ತಾಗತ್ತಿ? ನನಗೇನು ಗೊತ್ತಾಗಲ್ಲ ಮಾವ.
ಅವೊಬ್ಬ ಮ್ಯಾನೇಜರ್ ಒಂದು ಫೋನ್ ಹಚ್ಚಾನ, ಜಾತ್ರೆ ಒಂದು ಸನೆ ಬಂತು, ಕೈಯ ಕಿಸ್ಯಾದಾಗ 1 ರೂಪಾಯಿ ಇಲ್ಲ, ಏನು ಮಾಡೋದು ಇನ್ನೂ ಒಟ್ಟ ತಿಳಿಯವಲ್ತು ನನಗೆ.
ಯಾವ ಮ್ಯಾನೇಜರ್ ಮಾವ?
ಬ್ಯಾಂಕ್ ಮ್ಯಾನೇಜರು ಮರೇ.
ಹೌದಾ? ನಾನು ಎಂತಿವು ರೊಕ್ಕ ಬಂದಂಗ ಅದಾವು, ತಕೊಂಬರಕ್ರ ಹೋಗು ನಡಿ ಮತ್ತೆ.
ಹಂಗಾರೆ ನಡಿ, ಹೋಗೋಣ ನಡಿ.
ನಡಿ.
ಎಲ್ಲಿ ಐತಪ್ಪ ಅವನು ಬ್ಯಾಂಕ ಕಾಣವಲ್ತು ನನಗೆ ಅವನು. ಹಾಂ, ಇಲ್ಲೇ ಐತೆ ನೋಡಪ್ಪ ಬ್ಯಾಂಕು.
ಏನು ಮಾವ ಇದು ಬ್ಯಾಂಕ್ ಏನು ಗೋಡನ ಇದೆ?
ಏ ಹಂಗೆ ಐತೆ ಬಾರೋ ಮರೆ, ನೋಡೋಣ ಒಳಗೆ.
ಹಾಂ ನಡಿ ಮಾವ. ಏ ಮಾವ ಯಾಕೆ ಉಮರ ಅಲ್ಲೈತಿನ
ಏ ಹಾಂ ಹಾಂ, ನಮಸ್ಕಾರ ರೀ.
ಬಂದ್ರಿಪ್ಪ ಬರ್ರಿ. ಮುಂಜಾನೆ ನೀವ ಗಂಟು ಬಿದ್ದು ಬಿಟ್ರಿ ನೋಡ್ರಿ. ಅಲ್ಲಿ ಮ್ಯಾನೇಜರ್ ಅದಾರ, ಅವ್ರ ಜೊತೆ ಮಾತಾಡ್ರಿ. ಏನು ಬಡ್ಡಿ ಇಲ್ಲ ಏನಿಲ್ಲ, ಹಂಗ ಕುಡಿದು ಅಡ್ಡಾಡ್ದು ಎಷ್ಟ ಮಾಡಾಕತ್ರಿ. ಹೋಗಿ ತುಂಬ್ರಿ ಅಲ್ಲಿ ಹೋಗ್ರಿ. ಅವ್ರು ನೋಡಿದ್ರೆ ನಮ್ಮ ತಲೆ ಇಡ್ತಾರ, ನೀವು ನೋಡಿರಿ ಇಲ್ಲಿ ಬರ್ತೀರಿ.
ಸರ್ ಇಲ್ರಿ
ಹೋಗಿ ಅಲ್ಲಿ ಹೋಗ್ರಿ, ಮತ್ತೆ ಎಲ್ಲಿ ಬರ್ಬೇಕಂತ ಮಾಡ್ರಿ.
ಮಾವ. ನೀ ಲೆಟರ್ ಮ್ಯಾನೇಜರ್ ಭೇಟಾಗು, ನಂದಟ ಮಾತಾಡ್ಕೊಂಡ್ ಬರ್ತನ. ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್ ನನ್ನ ಹೆಂಡತಿ ಒಂದು 2000 ರೂಪಾಯಿ ಬರ್ತದವತ್ತು ನೋಡ್ರಿ ಸಿದ್ದರಾಮಯ್ಯನು.
ಜಮಾ ಆಗಿಲ್ಲೋ ಅಣ್ಣ, ಜಮಾ ಆಗಿಲ್ರಿ.
ಜಮಾ ಆಗಿಲ್ರಿ? ನಾನು ಏನು ತಿಳಿಯಾಡ್ರಿ, ಮಿಸೇಜ್ ಬಂದತ್ತಂತ ನೋಡ್ರಿ ಆಕಿಗೆ.
ಮಿಸೇಜ್ ಅಲ್ರಿ, ಅವ್ನು ಹಾಫ್ ಸುಳ್ ಮಗ ಕೊಟ್ಟ ಈಗೆಲ್ಲ ಇದು ಮಾಡಾತನ್ರಿ. ಈಗ ಬಂದೇ ಇಲ್ರಿ ನಿಮ್ಗೆ ಇನ್ನ ರೊಕ್ಕ.
ಅಲ್ಲಿ ಭೇಟಿ ಆದ್ರೆ ನೀವು ಮಾಡ್ತಾರೇನ್ರಿ?
ಅಲ್ಲಿ ಮಾಲ ಇವ್ ಭೇಟಿ ಆಗ್ರಿ, ಅವ್ರಿಗೆ ಭೇಟಿ ಆಗ್ರಿ. ಇಲ್ಲಿ ಏನು ಬಂದಿಲ್ಲ, ಬಂದಿದ್ರೆ ನಿಮ್ಗೆ ನೀವು ಸುಳ್ಳು ಮಾತಾಡ್ತೀರಿ, ಆಗ ಕೊಡ್ತೀವ್ರಿ ನಾವು.
ನಮ್ಮ ಹೆಂಡತಿಗೆ ಮಿಸೇಜ್ ಬಂದತ್ತಂತ್ರಿ, ಆಕಿ ನೋಡ್ಕೊಂಬ ಅಂದ್ರಿ.
ಬಂದಿದ್ರೆ ನಾವು ಏನು ಇಲ್ಲಿ ಸುಳ್ಳು ಆಯ್ತದ, ಕಂಪ್ಯೂಟರ್ ಇದೆ ಹಂಗ್ರಿ.
ಆಯ್ತು ಭೇಟಿ ಹಾಕಿವ್ರಿ ಸರ್.
ನೀವು ಅಲ್ಲಿ ಮಾತಾಡಿ.
My coming sir.
ಒಳಗ್ ಬಂದ್ಮ್ಯಾಗ ಕಮ್ಮಿಂಗ್ ಅಂತ ಹೇಳಿ.
ಹೌದ್ರಾ, ಇದು ಒಳಗ ರೀ?
ಹಾ ಒಳಗ ಮತ್ತ ಕುಂದ್ರ ಕುಂದ್ರ.
ಎಷ್ಟೈತ್ರಿ ನಮ್ಮ ಲೋನ?
ನಿಂದ
ಹ್ಞೂ
ಬಡ್ಡಿ ಗಂಟ ಕೂಡ 50,000 ಐತ್ಲಿ.
50,000? ನಾ ತೊಗೊಂಡಿದ್ದು 20,000, ಅದೇ ಹಂಗೆ 50,000 ಆತು? ಅದ್ರಾಗ ನೀವೇನು ತೊಗೊಂಡ್ರೇನ?
ನಾ ಯಾಕೆ ತಗೋಲಿ ಹುಚ್ಚಡಿಸಿ ಮಗನ, 4-5 ವರ್ಷ ಆತ, ಅದ್ರ ಬಡ್ಡಿ ಗಂಟ 50,000 ಆಗೈತದ.
ಏನು ಬಡ್ಡಿ ಕಟ್ಬೇಕು? ನಾ ತೊಗೊಂಡಿರೋದು 20,000 ಅಷ್ಟೇ, ಬಡ್ಡಿ ಕಟ್ಟಂಗಿಲ್ಲ.
ಯಾಕೆ ಕಟ್ಟಂಗಿಲ್ಲ ಒಲೆ?
ನಾ ಕಟ್ಟಂಗಿಲ್ಲ. ಏನು ಮಾಡ್ತೀಯ ಈಗ?
ಯಾಕೆ ಕಟ್ಟಂಗಿಲ್ಲ ನಾನು ನೋಡ್ತೀನ.
ನಂದೇನು ನೋಡ್ತಿ? ತಗೋ ನೋಡಿಲ್ಲ ಬಾಟ್ಲಿ.
ಏ ಎಲ್ಲಿಂದ ಬಂದೀವ ಒಲೆ?
ನಾನು ಇಲ್ಲೇ ಸಾಗರ್ ಬಾರ್ ಅಂಗಡಿ ಕಲಾವಿದ್ರ ಬಂದಿ ನೋಡು. ಇಲ್ಲ ಏನೋ ಒಂದು
ಇಡುದು ಗಿಡುದು ಎಲ್ಲ ನಿನ್ನ ಮನ್ಯಾಗ ಇಟ್ಟುಕೋ, ಮುಚ್ಕೊಂಡ್ ಬಡ್ಡಿ ಕಟ್ಟಿ ಹೋಗ.
ನಾ ಕಟ್ಟಂಗಿಲ್ಲ ನೋಡು.
ಯಾಕೆ ಕೊಡಂಗಿಲ್ಲ? ಗಾಡಿ ಇಟ್ಟು ಹೋಗಿಲ್ಲಿ,
ಏ ಯಾಕೆ ಹೋಗ್ಲಿ? ನನ್ನ ಗಾಡಿ ತಗೊಂಡ್ ನೀ ಏನು ಮಾಡವ?
ಸುಮ್ಮ ಮುಕಳಿ ಮುಚ್ಕೊಂಡ್ ಕಟ್ಟಿ ಹೋಗ. ಬಿಸಿಲಾಗ ಯಾಕೆ ತಿಳಿ ತಿನ್ನಾಕತ್ತಿ?
ಏನು ನೋಡು, ಏನು ಮಾಡ್ಕೊಂತಿ ಮಾಡ್ಕೋನಿ.
ಹಾ ನನಗ ಏನ್ ಮಾಡ್ಕೊಂತಿ ಅಂತ ಕೇಳ್ತಿ?
ಏನು ಮಾಡೋದು ಈಗ?
ಏನ್ ಮಾಡೋದಂತಿಲ್ಲ ತಡಿ. ಏ ಕ್ಲರ್ಕ, ಆ ಗಾಡಿ ಚಾವಿ ಕಸ್ಕೊ ಅಂದ.
ಆಯ್ತ್ರಿ ಸರ.
ನಂದು ಗಾಡಿ ಇಸ್ಕೊಂತೀರಿ? ಬರ್ರಿ ಮಕ್ಕಳ, ಇಬ್ಬಿಬ್ರು ಬರ್ಬೇಡ್ರಿ, ಒಬ್ಬೊಬ್ರು ಬರ್ರಿ ನೋಡೋಣ.
ಏ ಇವ್ ಬಾಳ ಮಾಡಕತ್ತಲ್ಲಿ, ಪೊಲೀಸರು ಫೋನ್ ಹಚ್ಚಲಿ.
ನನಗ ಅಂದಿಸ್ತಿದಿ, ತೆಗಿಲಿ ಹಣ್ಣಿನ ಮೊದಲಿನ ಲಪ್ಟ.
ಏನ್ ತೆಗಿತಿಲಿ?
ನೀವು ಮನಿ ಮಗ್ಳ ಹುಡುಗಿನ ಬೈಕ್ ಮ್ಯಾಗ ಕುಂದ್ರಸ್ಕೊಂಡ್ ಹೋಗಿದ್ದು ಹೇಳಿ ನಿನ್ನ ಹೆಂಡತಿಗೆ.
ಮಂಜೂರೇ ಬರ್ರಿ ಇಲ್ಲಿ, ಮಿಸ್ಟರ್ ಮಂಜೂರೇ ಬರ್ರಿ ಇಲ್ಲಿ. ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಸಿಟ್ಟಾದ್ರೆ ಹೆಂಗೆ? ಹೇ ಬರ್ರಿ, ಕುಂದ್ರ ಬರ್ರಿ ನೀವು. ಹಂಗೆಲ್ಲ ಸಿಟ್ಟಾಗ್ಬಾರ್ದ್ರಿ, ಸಣ್ಣ ಸಣ್ಣ ವಿಷಯ ಇರ್ತಾವ, ಏನ್ ಮಾಡಿ ಕ್ಲಿಯರ್ ಮಾಡೋಣ ಅಂತ.
ಹಂಗೆ ಬಾ ಮಗನ ದಾರಿಗೆ, ನಾ ಯಾರು ಅನ್ನೋದು ಗೊತ್ತಾಗ್ತಿಲ್ಲ.
ನಿಂದೇನೈತಪ್ಪ ಕೆಲಸ?
ಸರ, ನಂದು 2000 ರೂಪಾಯಿ ಜಮಾ ಆಗ್ಯಾವ ಅಂತ ನೋಡಕ್ಕೆ ಬಂದಿದ್ದೆ.
ತಮ್ಮ, ಸರ್ವರ್ ಬಿಜಿ ಐತಿ, ನಾಳೆಗೆ ಬಾ.
ಸರ, ನೋಡ್ರಿ ಸರ.
ನಾಳೆ ಬನ್ನಿ, ಒಟ್ಟು ನಾಳೆಗೆ ಮಾಡ್ಕೊಡ್ತೀನಿ ನೋಡು. ಏ ಎಲ್ಲಾರ ಮುಂದೆ ಹಂಗೆ ಅನ್ಬೇಡು ಮಂಜು. ತಗೋ ಹಿಡಿ, ತಗೋ ಒಂದು 500 ರೂಪಾಯಿ ಖರ್ಚಿಗೆ ಇಟ್ಟುಕೋ. ಹಾಂ.
ಮತ್ತು ಏನೋ 50,000 ರೂಪಾಯಿ ಲೋನ್ ಐತೆ ಅಂತಂದಿದ್ರಿ.
ಏ ಅದೇನು ತಲೆ ಕೆಡ್ಸೋಬೇಡ, ನಾ ಎಲ್ಲ ನೋಡ್ಕೋತೀನಿ, ನೀವು ಹೋಗಿ ಬನ್ನಿ. ಹಾಂ.
ಆಯ್ತು ರೀ ಮ್ಯಾನೇಜರ, ನಾವೇನು ಬರೋಣ್ರ?
ಹಾಂ, ಹೋಗಿ ಬಾ ಮರ.
ಹಾಂ, ಬರ್ತೇವೆ.
ಏ ಬಾ ಬಾ ಇಲ್ಲಿ, ಬಾ ಇಲ್ಲಿ, ನಿಂದು ಬಾಟ್ಲಿ ಹೋಯ್ ಬಾ ಇದನ್ನ ಮೊದಲು.
ಸರಿ, ಸಾರಿ ರೀ, ಬರೋಣ್ರ.
ಸಾವ್ಕಾಸ ಹೋಗ, ಸಾವ್ಕಾಸ ಹೋಗ.
ಸರ, ಪಾಸ್ಬುಕ್ ತಗೋರಿ, ರೊಕ್ಕ ಕೊಡ್ರಿ.
ನಿಂದು ಕೊಡ್ಲಿಪ್ಪ, ನೀನ್ ಹೆಂಡತಿದ್ ಯಾಕೆ ಕೊಡ್ತಿ?
ನಾನು ಹೆಂಡ್ತಿ ಮೊನ್ನೆ ಹಡ್ದಾಳ, ದವಾಖಾನೆ ಅದಾಳ ಆಕಿ. ಕರ್ಕೊಂಬ ಅಂದ್ರೆ ಎಲ್ಲಿದ್ ಕರ್ಕೊಂಬರ್ಲಿ? ರೊಕ್ಕ ಕೊಡು ಸರಳ.
ನೋಡ್ರಿ, ನೀವು ಹೆಂಡತಿ, ನಿಮ್ಮ ಹೆಂಡತಿ ಸಹಿ ಆಗೋತಕ ನಾನು ರೊಕ್ಕ ಕೊಡಂಗಿಲ್ರಿ. ನಿಮ್ಮ ಹೆಂಡತಿ ಸಹಿ ಆದಾಗ ರೊಕ್ಕ ಕೊಡ್ತೇನ್ರಿ.
ಯಾಕೆ ಕೊಡಂಗಿಲ್ಲ?
ಯಾಕೆ ಏನು ಕೇಳಾಕ ಹೋಗ್ಬೇಡಪ್ಪ, ಅಲ್ಲಿ ಸರ್ ಅಂತೇಳಿ ಕೇಳಿಬಿಡು ಹೋಗಿ.
ಮ್ಯಾನೇಜರ, ನಿಮ್ಮ ಕ್ಲರ್ಕ್ ರೊಕ್ಕ ಕೊಡುದಿಲ್ಲ ಅನ್ನತ್ತಾನ, ಎದಕ್ಕೆ ಕೊಡುದಿಲ್ಲ ಅನ್ನತ್ತ ಕೇಳ್ರಿ.
ಪಾಸ್ಬುಕ್ ತಾ ಇಲ್ಲಿಂದ.
ತಗೋರಿ.
ಏ ಯಾರ್ದಿ ಪಾಸ್ಬುಕ್ಕ?
ನಾನು ಹೆಂಡ್ತಿದ್ರಿ ಇದು ಪಾಸ್ಬುಕ್.
ಮತ್ತೆ ಎಲ್ಲ ಹಾಕ್ಯ?
ಮೊನ್ನೆ ಡೆಲಿವರಿ ಆಗೈತ್ರಿ, ಆಕಿಗೆ ಸ್ವಲ್ಪ ಆರಾಮಿಲ್ಲ, ದವಾಖಾನೆ ಅದಾರ್ರಿ, ಅದಕ್ಕೆ ನಾ ಬಂದೇನಿ ರೀ ಪಾಸ್ಬುಕ್ ತೊಗೊಂಡು.
ತಮ್ಮ, ಅವ್ರು ಬೇಕಿಲ್ಲ, ಅವ್ರು ಸಹಿ ಮಾಡೋ ಮಟ್ಟ ರೊಕ್ಕ ಕೊಡುದಿಲ್ಲ.
ಆಕೆ ದವಾಖಾನೆ ಅದಾಳ್ರಿ ಸರ, ಕರ್ಕೊಂಬಂದು ರೊಕ್ಕ ಒಯ್ಯ ಅಂದ್ರೆ ಹೆಂಗೆ ರೀ ಸರ್ ಇದು? ನಮ್ಗೆ ಅರ್ಜೆಂಟ್ ಅದ, ರೊಕ್ಕ ಕೊಡ್ರಿ.
ಗೊತ್ತಾಯ್ತಳ ನನಗೆ, ನಿನಗೆ ಕುಡಿಯಾಕ ರೊಕ್ಕ ಬಗ್ಗೆ ಓ ಅದಕ್ಕೆ ಹಿಂಗೆ ಮಾಡಕತ್ತಿ.
ನೀ ಅದನ್ನೇನು ಹೇಳ್ತಿ ನನಗೆ? ನನ್ನ ರೊಕ್ಕ ಅದಾವು, ನಾ ಕುಡಿತೀನಿ ಬಿಡ್ತೀನಿ, ನೀ ಏನ್ರ ಕೊಡ್ತೀನಿ ಮನೇಲಿ ತಂದ ಕೊಡ್ ಸರಳ ರೊಕ್ಕ.
ತಮ್ಮ, ನಿನ್ ಹೆಂಡತಿ ಅಕೌಂಟ ರೊಕ್ಕ ಅದಾವ, ಆಕಿನ ಕರ್ಕೊಂಬ, ರೊಕ್ಕ ಕೊಡ್ತೀನಿ.
ಸುಮ್ಮ ರೊಕ್ಕ ಕೊಡು, ಸುಳ್ಳು ನನ್ನ BP ಎಬ್ಬಿಸ್ಬೇಡ, ತಲೆ 12 ನಾನು ಮೊದಲ ರೊಕ್ಕ ಕೊಡು ಸುಮ್ಮ.
ಏ ಕೊಡಂಗಿಲ್ಲ.
ಕೊಡ್ತೀವೋ ಇಲ್ಲ ಅಷ್ಟೇ ಹೇಳಿ ನನಗೆ.
Get out.
ಹಂಗಂದ್ರೆ ಏನ?
ಹಂಗಂದ್ರ ಮುಚ್ಕೊಂಡ್ ಎದ್ದು ಹೋಗಲಿ ಅಂದಂಗ. ಮುಂಜಾನೆದ್ದು ಯಾರ ಮಕ ನೋಡಿನ ಮರ, ಏನೋ ತಲಿ ತಿನ್ನೋರ ಗಟ್ಟಿ ಬಿದ್ಬಿಟ್ರ ಮರ, ಸಾಕಾಗೈತಿ ಈಗ ಬ್ಯಾಂಕಿನ ಕೆಲಸ.